ಹುಬ್ಬಳ್ಳಿಯ ನೇಹಾ ಹಿರೇಮಠರ ಭೀಕರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಹೈಕೋರ್ಟ್ ಮೆಟ್ಟಿಲೇರಿದಂತ ಆರೋಪಿ ಫಯಾಜ್. ಆರೋಪಿಯ ಖುದ್ದು ಹಾಜರಾತಿಯಲ್ಲಿ ಟ್ರಯಲ್ಸ್ಗೆ ಮನವಿಯನ್ನ ಮಾಡಿಕೊಳ್ಳಲಾಗಿತ್ತು. ಹೈಕೋರ್ಟ್ ಧಾರವಾಡ ಪೀಠದಲ್ಲಿ ನಡೆದಂತ ವಿಚಾರಣೆ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಫಯಾಜ್ನ ಹಾಜರುಪಡಿಸಲಾಗ್ತಾ ಇದೆ. ಆರೋಪಿಯ ಖುದ್ದು ಹಾಜರಾತಿಯಲ್ಲಿ ಟ್ರಯಲ್ಸ್ಗೆ ಈಗ ಮನವಿ ಮಾಡಿಕೊಂಡಿದ್ದಾರೆ. ಇದರಿಂದಾಗಿ ಆತನ ಹಕ್ಕುಗಳಿಗೆ ಧಕ್ಕೆ ಆಗ್ತಾ ಇದೆ. ಹೀಗಾಗಿ ಆರೋಪಿಯ ಖುದ್ದು ಹಾಜರಾತಿಯಲ್ಲಿ ಟ್ರಯಲ್ಸ್ ನಡೆಸಬೇಕು ಅಂತೇಳಿ ಮನವಿ ಮಾಡಿರೋದು. ಆರೋಪಿ ಫಯಾಜ್ ಪರ ವಕೀಲ ಝಡ್ ಎಂ ಹತ್ತರ್ಕಿ ಅವರು ವಾದ ಮಂಡನೆ ಮಾಡಿದ್ದಾರೆ. ವಾದ ಪ್ರತಿವಾದ ಆಲಿಸಿ ಆದೇಶವನ್ನ ಕಾಯ್ದಿರಿಸಲಾಗಿದೆ. ನ್ಯಾಯಾಧೀಶರು ನವೆಂಬರ್ ಹತ್ತನೇ ತಾರೀಕು ಆದೇಶವನ್ನ ಪ್ರಕಟಣೆ ಮಾಡ್ತಾರಂತೆ. ಹೈಕೋರ್ಟ್ನಿಂದ ಪ್ರಕಟಣೆ ಆಗುತ್ತೆ. ಆರೋಪಿ ಫಯಾಜ್ನನ್ನ ಖುದ್ದಾಗಿ ಹಾಜರುಪಡಿಸಿ ತದನಂತರದಲ್ಲೇ ಟ್ರಯಲ್ ಮಾಡಬೇಕು ಅಂತ ಒಂದು ಮನವಿಯನ್ನ ಮಾಡ್ಕೊಂಡಿರೋದು ಆರೋಪಿ ಪರ ಇರುವಂತ ವಕೀಲರು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಾದ ಪ್ರತಿವಾದ ನಡೆದಿದೆ. ನ್ಯಾಯಾಧೀಶರು ನವೆಂಬರ್ ಹತ್ತನೇ ತಾರೀಕು ಆದೇಶವನ್ನ ಪ್ರಕಟಣೆ ಮಾಡ್ತೀವಿ ಅಂತ ಈಗಾಗಲೇ ಘೋಷಣೆ ಕೂಡ ಮಾಡಿದ್ದಾರೆ. ಒಂದು ಆದೇಶ ಹೊರಬಿದ್ದಿದೆ. ಮತ್ತೊಮ್ಮೆ ಹೈಕೋರ್ಟ್ ಮೆಟ್ಟಿಲೇರಿರುವಂತ ಫಯಾಜ್ ಪರ ವಕೀಲರು ನೇಹಾ ಹತ್ಯೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಭೀಕರವಾಗಿ ಸಿನಿಮಾ ರೀತಿಯಲ್ಲಿ ಹತ್ಯೆ ಆಗಿತ್ತು ನೀವು ಗಮನಿಸಿದ್ರಿ. ಆ ವಿಡಿಯೋವನ್ನು ಏನು ಗಮನಿಸ್ತಾ ಇದ್ರಿ, ಚಾಕುವಿನಿಂದ ಇರಿದು ನೇಹಾಳನ್ನ ಕೊಲೆ ಮಾಡಲಾಗಿತ್ತು. ತದನಂತರದಲ್ಲಿ ಆರೋಪಿ ಫಯಾಜ್ನನ್ನ ಅರೆಸ್ಟ್ ಮಾಡಿದ್ರು ಪೊಲೀಸರು. ಆ ಪ್ರಕರಣ ಇನ್ನೂ ಕೂಡ ಕೋರ್ಟ್ನಲ್ಲಿ ಹಾಗೆ ಇದೆ, ಟ್ರಯಲ್ ನಡೀತಾ ಇದೆ. ಆದ್ರೆ ಈ ಟ್ರಯಲ್ಗೆ ಖುದ್ದಾಗಿ ಆರೋಪಿಯನ್ನ ಕರೆ ತರಬೇಕು ಅನ್ನುವಂತ ಒಂದು ಮನವಿಯನ್ನ ಇಲ್ಲಿ ಮಾಡಿಕೊಂಡಿದ್ದಾರೆ. ಆರೋಪಿಯ ಹಕ್ಕಿಗೆ ಧಕ್ಕೆ ಆಗ್ತಾ ಇದೆ ಅಂತ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ನೇಹಾ ಹಿರೇಮಠ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿ ಫಯಾಜ್ ಪರ ವಕೀಲರು ಮತ್ತೊಮ್ಮೆ ಒಂದು ಅರ್ಜಿ ಹಾಕೊಂಡಿದ್ದಾರೆ, ಟ್ರಯಲ್ಸ್ಗೆ ಖುದ್ದಾಗಿ ಆರೋಪಿ ಹಾಜರಾಗಬೇಕು ಅಂತ. ಕೋರ್ಟಲ್ಲಿ ಏನಿಲ್ಲ ಆಯ್ತು?
ಆ, ಸೌಖ್ಯ, ಈಗಾಗಲೇ ಯಾವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ನಲ್ಲಿ ನೇಹಾ ಹಿರೇಮಠ ಕೊಲೆ ಆಯ್ತು. ಈ ಒಂದು ನೇಹಾ ಹಿರೇಮಠ ಕೊಲೆ ಪ್ರಕರಣಕ್ಕೆ ಇಡೀ ದೇಶವೇ ಇಲ್ಲಿ ಅಂದ್ರೆ ಕಂಬನಿ ಮುರಿದಿತ್ತು, ಮಮ್ಮಲ ಮರುಗಿತ್ತು. ಅಷ್ಟರಲ್ಲಿ ಸಹಿತ ಹಂತಕ ಫಯಾಜ್ಗೆ ಇಲ್ಲಿದ್ರೆ ಉಗ್ರವಾದಂತಹ ಶಿಕ್ಷೆ ಆಗ್ಬೇಕು ಅಂತೇಳಿ ಹುಬ್ಬಳ್ಳಿಯ ಜನ ಸೇರಿದಂತೆ ರಾಜ್ಯದಂತಹ ಬೀದಿಗಿಳಿದು ಇಲ್ಲದ್ರೆ ಜನತೆ ಹೋರಾಟ ಮಾಡಿದ್ರು. ಹೋರಾಟದ ಫಲವಾಗಿ ಇಲ್ಲಿ ಅಂತಂದ್ರೆ ಈ ಒಂದು ಸಂಬಂಧಪಟ್ಟಂಗೆ ಈಗಾಗಲೇ ಕೋರ್ಟ್ ನಲ್ಲಿ ತನಿಖೆ ಆಗ್ತಾ ಇದೆ, ಅಂದ್ರೆ ಕೋರ್ಟ್ ನಲ್ಲಿ ವಿಚಾರಣೆ ಆಗ್ತಾ ಇದೆ. ಮತ್ತು ಫಯಾಜ್ಗೆ ಈ ಬಾರಿ ಅಂದ್ರೆ ಸಾಕಷ್ಟು ಇಲ್ಲಿ ಅಂದ್ರೆ ಈ ಹಿಂದ್ಗಡೆ ಕೋರ್ಟ್ ಇಲ್ಲಿ ಅಂದ್ರೆ ಚೀಮಾರಿ ಹಾಕಿದೆ ಮತ್ತು ಮುಖಭಂಗನೂ ಆಗಿದೆ. ಇಲ್ಲಿವರೆಗೂ ಇಲ್ಲಿ ಅಂದ್ರೆ ಧಾರವಾಡದ ಒಂದು ಕೇಂದ್ರ ಕಾರಾಗೃಹದಲ್ಲಿ ಫಯಾಜ್ ಕೊಳಿತಾ ಇದ್ದಾನೆ. ಇದರ ನಡುವೆ ಇಲ್ಲಿ ಅಂದ್ರೆ ಈ ಹಿಂದ್ಗಡೆನೂ ಸಹಿತ ಜಾಮೀನಿಗಾಗಿ ಫಯಾಜನ್ ಪರ ವಕೀಲರು ಅರ್ಜಿಯನ್ನ ಸಲ್ಲಿಸಿದ್ರು. ಇಲ್ಲಿ ಅಂತಂದ್ರೆ ಇಲ್ಲಿ ಹುಬ್ಬಳ್ಳಿಯ ಕೋರ್ಟ್ ಇರ್ಬೋದು, ಅಂದ್ರೆ ಎರಡನೇ ಜೆಎಂಎಫ್ಸಿ ನ್ಯಾಯಾಲಯ ಇರ್ಬೋದು ಮತ್ತು ಧಾರವಾಡದ ಹೈಕೋರ್ಟ್ ಇರ್ಬೋದು, ಸಂಚಾರ ಪೀಠದಲ್ಲಿ ಇರ್ಬೋದು, ಎರಡೂ ಕಡೆ ಸಹಿತ ಇಲ್ಲಿ ಅಂತಂದ್ರೆ ಅವರು ಹಾಕಿದಂತಹ ಇಲ್ಲಿ ಜಾಮೀನು ಅರ್ಜಿಯನ್ನ ಕೋರ್ಟ್ ಇಲ್ಲಿ ಅಂದ್ರೆ ತಿರಸ್ಕರಿಸುವಂತಹ ಕೆಲಸವನ್ನ ಮಾಡ್ತು. ಇದರ ನಡುವೆ ಇಲ್ಲಿ ಅಂತಂದ್ರೆ ಮತ್ತೆ ಇಲ್ಲಿ ಆರೋಪಿಯ ಖುದ್ದು ಹಾಜರಾತಿಗೆ ಟ್ರಯಲ್ಸ್ಗೆ ಇಲ್ಲಿ ಅಂತಂದ್ರೆ ಅವರನ್ನೇ ಇಲ್ಲಿ ಹತ್ರ ಕರೆದುಕೊಂಡು ಬರ್ಬೇಕು, ಹಾಜರಾತಿ ಮಾಡಬೇಕು, ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇಲ್ಲಿ ಹತ್ರ ಹಾಜರಾತಿಗೆ ಅವಕಾಶ ಮಾಡಿ ಕೊಡಬಾರ್ದು ಅಂತೇಳಿ ಇಲ್ಲಿ ಅಂತಂದ್ರೆ ಒಂದು ಹೈಕೋರ್ಟ್ ಕದ ತಟ್ಟುವಂತ ಕೆಲಸವನ್ನ ಇಲ್ಲಿ ಫಯಾಜ್ ಪರ ವಕೀಲರು ಮಾಡಿದ್ದಾರೆ. ಇಲ್ಲಿ ಮುಖ್ಯ ನ್ಯಾಯಮೂರ್ತಿ ರಾಚಯ್ಯ ಪೀಠದಲ್ಲಿ ಒಂದು ವಿಚಾರಣೆ ನಡೀತು. ಆರೋಪಿ ಪರ ಇಲ್ಲಿ ಅಂತಂದ್ರೆ ಆ, ಏನು ಆರೋಪಿ ಫಯಾಜ್ ಪರ ಜಡ್ ಎಂ ಹತ್ರಕಿ ಇಲ್ಲಿ ಅಂದ್ರೆ ವಾದ ಮಾಡಿದ್ರು ಮಾಡಿದ್ರು ಮತ್ತು ನೇಹಾ ಕುಟುಂಬಸ್ಥರ ಪರ ಇಲ್ಲಿ ರಾಘವೇಂದ್ರ ಮತ್ರಕಿ ಮತ್ತು ಸರ್ಕಾರ ವಕೀಲರು ಇಲ್ಲಿ ಅಂದ್ರೆ ಪ್ರತಿವಾದ ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಒಂದೇ ಉದ್ದೇಶ ಏನು ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಫಯಾಜನ್ನ ಹಾಜರುಪಡಿಸಲಾಗ್ತಾ ಇದೆ, ಇದರಿಂದ ಆತನ ಹಕ್ಕುಗಳಿಗೆ ಇಲ್ಲಿ ಅಂದ್ರೆ ಧಕ್ಕೆ ಆಗ್ತಾ ಇದೆ, ಆರೋಪಿಯ ಖುದ್ದು ಹಾಜರಾತಿಯಲ್ಲಿ ಟ್ರಯಲ್ಸ್ ನಡೆಸುವಂತೆ ಇಲ್ಲಿ ಅಂದ್ರೆ ವಾದವನ್ನ ಮಾಡಿದ್ರು. ಇನ್ನೊಂದು ಕಡೆ ಅಂದ್ರೆ ಪ್ರತಿವಾದ ಮಾಡಿದಂತವ್ರು ಕ್ರಿಮಿನಲ್ ಕೇಸ್ಗಳಿಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆರೋಪಿಗಳನ್ನ ಹಾಜರುಪಡಿಸಬಹುದು, ನಿಯಮಗಳ ಪ್ರಕಾರವೇ ಇಲ್ಲಿ ಅಂತಂದ್ರೆ ಎಲ್ಲವೂ ಇಲ್ಲಿ ಅಂದ್ರೆ ವಾದ ಮಾಡ್ತಾ ಇದೆ, ಟ್ರಯಲ್ಸ್ ನಡೀತಾ ಇದೆ. ಈಗ ಏಕಾಏಕಿ ಬಂದು ಇಲ್ಲಿ ಅಂದ್ರೆ ಬರೇ ಬರೇ ಅಂದ್ರೆ ಮೇಲಿಂದ ಮೇಲೆ ಅಂದ್ರೆ ಹೈಕೋರ್ಟ್ ಮರೆ ಮಾಡುವಂತ ಕೆಲಸವನ್ನ ಇವತ್ತು ಫಯಾಜ್ ಮತ್ತು ಫಯಾಜ್ ಪರ ವಕೀಲರು ಮಾಡ್ತಿದ್ರೆ ಅದನ್ನ ಬಿಡಬೇಕು ಇಲ್ಲಿ ಅಂತಂದ್ರೆ ಇಲ್ಲಿ ಅಂದ್ರೆ ಏನು ನೇಹಾ ಪರ ವಕೀಲರು ಇಲ್ಲಿ ಪ್ರತಿವಾದವನ್ನ ಮಾಡಿದ್ರು. ಇಲ್ಲಿ ವಾದ ಮತ್ತು ಪ್ರತಿವಾದವನ್ನ ಆಲಿಸಿದಂತಹ ನ್ಯಾಯಾಧೀಶರು ಈ ಸಂಪರ್ಕಿಗೆ ಇಲ್ಲಿ ಅಂದ್ರೆ ತೀರ್ಪನ್ನ ನವೆಂಬರ್ ಹತ್ತಕ್ಕೆ ಇಲ್ಲಿ ಅಂತಾರೆ ನಿಗದಿಪಡಿಸಿದ್ರೆ, ಈ ಹಿಂದಲೂ ಸಹಿತ ಇಲ್ಲಿ ಅಂತಂದ್ರೆ ಇಲ್ಲಿ ಅವನನ್ನ ನೇರವಾಗಿ ಯಾರು ಹಂತಕ ಫಯಾಜನ ನೇರವಾಗಿ ಕೋರ್ಟ್ಗೆ ಕರೆದುಕೊಂಡು ಬರ್ಬೇಕು, ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹಾಜರುಪಡಿಸಬಾರ್ದು ಅಂತೇಳಿ ಇಲ್ಲಿ ಅಂತಂದ್ರೆ ಆ, ಕೆಲವೊಂದಿಷ್ಟು ಇವರೇ ಯಾರು ಫಯಾಜ್ ಪರ ವಕೀಲರು ಇಲ್ಲಿ ಅಂದ್ರೆ ಈ ಹಿಂದುಗಳು ಸಹಿತ ಇಲ್ಲಿ ಅಂದ್ರೆ ಹುಬ್ಬಳ್ಳಿ ಎರಡನೇ ನ್ಯಾಯಾಲಯದ ಕೋರ್ಟ್ ಮೊರೆ ಹೋಗಿದ್ರು, ಅದು ಸಹ ಇಲ್ಲಿ ಅಂದ್ರೆ ಸಕ್ಸಸ್ ಆಗಲ್ಲ. ಈಗ ಹೈಕೋರ್ಟ್ ಮೊರೆ ಹೋಗಿದ್ರೆ ನ್ಯಾಯಾಲಯದ ತೀರ್ಪು ಏನ್ ಬರುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಸೌಖ್ಯ.
Thank you Yallappa ಡೀಟೇಲ್ಸ್ಗೆ.